ಆಯಿತು. ಸಂಗೀತ ಪಾಠಶಾಲೆ ಕಾರ್ಯಕ್ರಮದ ಮುಖೇನನೇ ಈ ಸಮಾರಂಭ ಪ್ರಾರಂಭಗೊಳ್ಳುತ್ತದೆ. ನಾಳೆ ವೈಭವದ ರಥೋತ್ಸವ ನಡೀತದೆ. ನಂತರ ದೀರ್ಘದಂಡ ನಮಸ್ಕಾರ ಕಾರ್ಯಕ್ರಮ, ಲಾಸ್ಟಿಗೆ ಸಮಾರೋಪ ಸಮಾರಂಭ. ಮೂರು ದಿನದ ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ನಡೀತವೆ. ಇವತ್ತಿನ ವೇದಿಕೆಗೆ ಚಾಲನೆ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಎಲ್ಲ ಸಂಗೀತದ ಪುಟ್ಟ ಪುಟ್ಟ ಕಲಾವಿದರು ಕೊಟ್ಟಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆನ ತಟ್ಟೋಣ, ಅಭಿನಂದಿಸೋಣ. ಇಂಥ ಸಂಗೀತವನ್ನು ಕಲಿಬೇಕು, ನಿಮ್ಮ ಮಕ್ಕಳಿಗೆ ಅಂಥ ಸಂಸ್ಕಾರವನ್ನು ನೀಡಬೇಕು. ನಿಮ್ಮ ಮಕ್ಕಳಿಗೆ ಹೆಚ್ಚೆಚ್ಚು ಮಕ್ಕಳಿಗೆ ಕಲಿಸ್ರಿ. ಇದ್ರಾಗ ಹುಡುಗರು ಕಮ್ಮಿ ಅದಾರೆ, ಹೆಣ್ಮಕ್ಳು ಹೆಚ್ಚಿಗೆ ಅದಾರ ನೋಡ್ರಿ. ಆಸಕ್ತಿ ಇರೋದು ಹೆಣ್ಮಕ್ಳಲ್ಲೇನೆ, ಗಂಡು ಮಕ್ಕಳು ಎಲ್ಲ ಆಸಕ್ತಿ ಕಳ್ಕೊಂಡ ಬಿಟ್ಟಿದ್ದಾರೆ. ಯಾಕೆ ಹೀಗಾಗಿದೆ ಗೊತ್ತಿಲ್ಲ. ನಾವು ಆಸಕ್ತಿವಂತರಿರಬೇಕು. ಜೀವನ ಅಂದ್ರೆ ಸಂತೋಷವಾಗಿರುವುದಕ್ಕೆ ಜೀವನ ಅದೇ. ಸುಮ್ಮನೆ ಓಡೋದೇ ಅಲ್ಲ. ಕೆಲವು ಮಂದಿ ಓಡ್ತಿರ್ತಾರೆ, ಎಲ್ಲಿಗೆ ಹೋಗ್ತೀನಿ ಗೊತ್ತೇ ಇಲ್ಲ, ಸುಮ್ಮನೆ ಓಡ್ತಿರ್ತಾರೆ. ಊಟನೂ ಓಡ್ಕೊಂತೆ ಮಾಡ್ತಿರ್ತಾರೆ, ಬಟ್ಟೆನೂ ಓಡ್ಕೋತೆ ಹಾಕೋತಿರ್ತಾರೆ. ಇಷ್ಟು ಮಾಡಿ ಮಾಡೋರೇನಿದ್ದೀರಿ? ಜೀವನದ ಉದ್ದೇಶ ಸಂತೋಷವಾಗಿರೋದು, ಅನುಭವಿಸುವುದು, ಆನಂದಿಸುವುದು. ಇಂಥ ಸಂದರ್ಭವನ್ನು ಪೂಜ್ಯರು ಕಲ್ಪಿಸಿಕೊಟ್ಟಿದ್ದಾರೆ. ಜಾತ್ರೆ ಮುಖೇನ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಕಾರ್ಯದೊಳಗೆ ಒಂದಿಷ್ಟು ಪಾಲ್ಗೊಂಡು ಒಳ್ಳೆಯ ಮಾತುಗಳನ್ನು ಕೇಳೋದು, ಸಂಗೀತವನ್ನು ಆಲಿಸೋದು, ಒಂದಿಷ್ಟು ಸಂತೋಷವನ್ನು ಆನಂದವನ್ನು ಅನುಭವಿಸುವುದು ನಿಮ್ಮದಾಗಬೇಕು ಅಂತಕ್ಕಂಥದ್ದು ಒಂದು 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 ಒಳ್ಳೆಯ ಕೆಲಸವನ್ನು ನಮ್ಮ ಎಲ್ಲ ಕಲಾವಿದರು ಬಹಳ ಚೆನ್ನಾಗಿ ಹಾಡಿದ್ದಾರೆ. ಆ ಮಕ್ಕಳಿಗೆ ಪೂಜ್ಯರ ಆಶೀರ್ವಾದ ಸದಾ ಇರಲಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತು ವಿರಾಮ ಕೊಡ್ತಾ ಇದ್ದೆ.
ಆಶೀರ್ವಚನದಯ ಪಾಲಿಸಿದ ಪೂಜ್ಯರಿಗೆ ಅನಂತ ಪ್ರಣಾಮಗಳನ್ನ ತಿಳಿಸಿ ಕಾರ್ಯಕ್ರಮದ ಕೊನೆಯ ಭಾಗ ವಂದನಾರ್ಪಣೆಯನ್ನ ಸಹೋದರಿ ವೈಷ್ಣವಿ ಕಮ್ಮಾರ್ ನಡೆಸಬೇಕಾಗಿ ಕೋರ್ತೇನೆ.
ಹಲೋ ಹಲೋ ಓಂ ಶ್ರೀ ಗವಿಸಿದ್ಧೇಶ್ವರಾಯ ನಮಃ. ವಂದನಾರ್ಪಣೆಯ ಆರಂಭದೊಳಗ ಅಜ್ಜನ ಜಾತ್ರಾ ಮಹೋತ್ಸವದ ಇಂದಿನ ಕಿರಿಯರ ಸಾಂಸ್ಕೃತಿಕ ಸಂಭ್ರಮದ ಸಂಗೀತ ಸೇವೆಯ ವೇದಿಕೆಯಲ್ಲಿ ವಿರಾಜಮಾನರಾದ ಸರ್ವ ಪರಮ ಪೂಜ್ಯರ ಶ್ರೀಪಾದಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸಿ ಈವರೆಗೆ ನಡೆದ ಎಲ್ಲ ಕಾರ್ಯಕ್ರಮಗಳಿಗೆ ದಯಮಾಡಿಸಿ ಸರ್ವರ ಕಲಾ ಪ್ರೌಢಿಮೆಯನ್ನು ಕಂಡು ಆನಂದದಿಂದ ಆಶೀರ್ವದಿಸಿ ಸರ ಹಾರೈಸಿದ ಎಲ್ಲ ಪರಮ ಪೂಜ್ಯರಿಗೆ ಸಾಷ್ಟಾಂಗ ಪೂರ್ಣಾಭಿವಂದನೆಗಳನ್ನು ತಿಳಿಸ್ತೇನೆ.
ಅಜ್ಜನ ಜಾತ್ರಾ ಮಹೋತ್ಸವದ ಸಂಗೀತಕ್ಕೆ ತಬಲ ನುಡಿಸಿ ನಮ್ಮ ಸಂಗೀತಕ್ಕೆ ತಮ್ಮ ಕೈಬೆರಳಿನಿಂದ ಸ್ಫೂರ್ತಿ ನೀಡಿ ಬೆನ್ನು ತಟ್ಟಿ ಬೆಳೆಸುತ್ತಿರುವ ಹಿರಿಯ ತಬಲಾ ಕಲಾವಿದರಾದ ಶ್ರೀ ಶ್ರೀನಿವಾಸ್ ಜೋಶಿಯವರಿಗೂ ಅಣ್ಣ ಮಹಮ್ಮದ್ ರಿಜ್ವಾನ್ ಗಂಗಾವತಿಯವರಿಗೂ ವಂದನೆಗಳನ್ನು ತಿಳಿಸ್ತೇನೆ. ಆಧುನಿಕ ವಾದ್ಯವಾದ ಕೀಬೋರ್ಡ್ ನುಡಿಸಿ ಗೀತೆಗಳಿಗೆ ಮೆರಗು ನೀಡಿದ ಹೊಸಪೇಟೆಯ ಶ್ರೀ ಮಹೇಶ್ ಕುಮಾರ್ ಬಡಿಗೇರವರಿಗೂ, ಲಯಬದ್ಧವಾದ ತಾಳದ ಸೊಬಗನ್ನು ನೀಡಿದ ಶ್ರೀ ಕೃಷ್ಣ ಸೊರಟೂರವರಿಗೂ ಅನಂತ ಅನಂತ ವಂದನೆಗಳು. ಭಕ್ತಿ ಸಂಗೀತವನ್ನ ಭಕ್ತಿಯಿಂದ ಹಾಡಿದ, ನುಡಿಸಿದ, ನೃತ್ಯದೊಂದಿಗೆ ಸೇವೆಗೈದ ಸರ್ವ ಕಲಾವಿದರಿಗೂ, ಪಾಲಕರಿಗೂ, ಅಭಿಮಾನಿಗಳಿಗೂ ಸರ್ವರಿಗೂ ವಂದನೆಗಳನ್ನು ತಿಳಿಸಬಯಸ್ತೇನೆ. ನಾಳೆ ನಡೆಯುವ ಅಜ್ಜನ ತೇರಿನ ವೈಭವ ಸಡಗರ ಸಂಭ್ರಮದ ಕ್ಷಣಕ್ಕಾಗಿ ನಾವೆಲ್ಲ ಕಾತುರರಾಗಿ ಭಕ್ತಿಯಿಂದ ಪಾಲ್ಗೊಂಡು ಸೇವೆಗೈಯೋಣ ಎಂದು ವಿನಂತಿಸಿ ನನ್ನ ಪಾಲಿನ ಸೇವೆಗೆ ವಿರಾಮಗೈವೆ. ಜೈ ಗುರು ಗವಿಸಿದ್ದೇಶ.
ಬರ್ರಿ ಜನ. ನಾಲ್ಕು ನಾಲ್ಕು.
ಇದುವರೆಗೆ ವಂದನಾರ್ಪಣೆಯ ಮನದಾಳದ ಮಾತುಗಳಿಂದ ಸರ್ವರಿಗೂ ಅಭಿನಂದಿಸಿದ ಸಹೋದರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಮಂಗಳಾರತಿಯೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ. ಜೈ ಗುರು ಗವಿಸಿದ್ದೇಶ. ಧನ್ಯವಾದ.
ಮಂಗಲವನು ಪಾಡುವೆ ನಾನು ಗುರು ಗವಿಸಿದ್ದೇಶನ ಶ್ರೀಪಾದಕ್ಕೆ. ಮಂಗಲವನು ಪಾಡುವೆ ನಾನು ಗುರು ಗವಿಸಿದ್ದೇಶನ ಶ್ರೀಪಾದಕ್ಕೆ. ಮಂಗಳಾಪುರದಲ್ಲಿ ಜನಿಸಿದವನು, ಗವಿಮಠದ ಗವಿಯಲಿ ತಪಗೈದವನು. ಮಂಗಳಾಪುರದಲ್ಲಿ ಜನಿಸಿದವನು, ಗವಿಮಠದ ಗವಿಯಲಿ ತಪಗೈದವನು. ಅಮಾವಾಸ್ಯೆಯ ದಿನದಂದು ಚಂದ್ರನ ತೋರಿಸಿದ, ಅಮಾವಾಸ್ಯೆಯ ದಿನದಂದು ಚಂದ್ರನ ತೋರಿಸಿದ, ಘನ ಮಹಿಮೆಯನ್ನು ಜಗಕ್ಕೆ ಬಿಂಬಿಸಿದ. ಮಂಗಲವನು ಪಾಡುವೆ ನಾನು ಗುರು ಗವಿಸಿದ್ದೇಶನ ಶ್ರೀಪಾದಕ್ಕೆ. ಮಂಗಲವನು ಪಾಡುವೆ ನಾನು ಗುರು ಗವಿಸಿದ್ದೇಶನ ಶ್ರೀಪಾದಕ್ಕೆ. ನಿಷ್ಠೆಗೆ ಕುಷ್ಠವ ಕಳೆದಾತ, ನವಹಳ್ಳಿಗಳನ್ನು ಜಾಗಿರ ಪಡೆದಾತ. ನಿಜಾಮನ ನಿಷ್ಠೆಗೆ ಕುಷ್ಠವ ಕಳೆದಾತ, ನವಹಳ್ಳಿಗಳನ್ನು ಜಾಗಿರ ಪಡೆದಾತನು. ಸರ್ವ ರೋಗಗಳನ್ನು ಅಳಿದಾತನು, ಸರ್ವ ರೋಗಗಳನ್ನು ಅಳಿದಾತನು. ಈ ಜಗದ ಶ್ರೇಷ್ಠ ಧನ್ವಂತರಿಯಾದಾತ. ಮಂಗಲವನು ಪಾಡುವೆ ನಾನು ಗವಿಸಿದ್ದೇಶನ ಶ್ರೀಪಾದಕ್ಕೆ. ಮಂಗಲವನು ಪಾಡುವೆ ನಾನು ಗವಿಸಿದ್ದೇಶನ ಶ್ರೀಪಾದಕ್ಕೆ. ಪರಿಶಾಂತ ರೂಪದಿ ಧರೆಗಿಳಿದಿಹನು, ಶಿವಶಾಂತನಾಗಿ ಇಳೆಯಲಿ ನೆಲೆಸಿದನು. ಪರಿಶಾಂತ ರೂಪದಿ ಧರೆಗಿಳಿದಿಹನು, ಶಿವಶಾಂತನಾಗಿ ಇಳೆಯಲಿ ನೆಲೆಸಿದನು. ಅಭಿನವ ಗವಿಸಿದ್ಧನಾಗಿ ಕಂಗೊಳಿಸಿಹನು, ಅಭಿನವ ಗವಿಸಿದ್ಧನಾಗಿ ಕಂಗೊಳಿಸಿಹನು. ಕಲಿಯುಗದ ಉದ್ಧಾರಕ್ಕೆ ತಾ ಬಂದಿಹನು. ಮಂಗಲವನು ಪಾಡುವೆ ನಾನು ಗವಿಸಿದ್ದೇಶನ ಶ್ರೀಪಾದಕ್ಕೆ. ಮಂಗಲವನು ಪಾಡುವೆ ನಾನು ಗವಿಸಿದ್ದೇಶನ ಶ್ರೀಪಾದಕ್ಕೆ. ಗವಿಸಿದ್ದೇಶನ ಶ್ರೀಪಾದಕ್ಕೆ. ಗವಿಸಿದ್ದೇಶನ ಶ್ರೀಪಾದಕ್ಕೆ.
ಭಾರತ ದೇಶ ಗವಿಸಿದ್ದೇಶ.